So guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಾನು ಆಲ್ರೆಡಿ ಬಿಗ್ ಬಾಸ್ 8 ವೀಡಿಯೋಸ್ಗಳನ್ನ ಮಾಡ್ತೀನಿ. ಇಲ್ಲಿ ತುಂಬ ಜನ ಕೇಳುವಂಥ ಪ್ರಶ್ನೆ ಏನಪ್ಪ ಅಂದರೆ, ಬಿಗ್ ಬಾಸ್ ಸೀಸನ್ 11ಗೆ ಬರುವಂಥ ಸ್ಪರ್ಧಿಗಳ ಬಗ್ಗೆ ಏನಾದ್ರು ಅಪ್ಡೇಟ್ ಸಿಕ್ಕಿದೆ ಅಂದರೆ, ಒಂದು ಲೀಸ್ಟ್ ಸಿಕ್ಕಿದೆ ಅಂದರೆ ಅದ್ರ ಬಗ್ಗೆ ವೀಡಿಯೋಸ್ ಮಾಡಿದ್ರು ಅಂತ. ಸೊ ಇದ್ರ ಬಗ್ಗೆ ವೀಡಿಯೋಸ್ನ ಆರಾಮಾಗಿ ಮಾಡ್ಬೋದು, ಆದರೆ ಒಂದು ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ಏನು ಕತೆಯಿಂದ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಕೂಡ ನೋಡಿರ್ತೀರಾ, ಅವ್ರು ಬರ್ತಿದ್ದಾರೆ, ಇವ್ರು ಬರ್ತಿದ್ದಾರೆ, ಅವ್ರು ರಿಜೆಕ್ಟ್ ಮಾಡ್ರು, ಅದು ಇದು ಅಂದ್ಕೊಂಡು. ಸೊ ಇಲ್ಲೇ ನಿಮ್ಗೆ ಒಂದು ಐಡಿಯಾ ಸಿಕ್ಕಿರುತ್ತೆ ಈ ಬಿಗ್ ಬಾಸ್ ಸೀಸನ್ ಯಾವ ರೀತಿ ಇರುತ್ತೆ, ಏನು ಕತೆ ಅನ್ನೋದ್ರ ಬಗ್ಗೆ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಪ್ರತಿ ಸೀಸನ್ ನಿಮಗೆ ಡಿಪೆಂಡ್ ಆಗುವಂಥದ್ದು ಆ ಬಿಗ್ ಬಾಸ್ ಮನೆಗೆ ಬರುವಂಥ ಸ್ಪರ್ಧಿಗಳ ಸೆಲೆಕ್ಷನ್ ಮೇಲೆ, ಓಕೆನಾ? ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳನ್ನ ಸೆಲೆಕ್ಷನ್ ಯಾವ ರೀತಿ ಇರಬೇಕು ಅಂದರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡೋ ಹಾಗೆ. ಈಗ ತುಂಬ ಜನ ಬಿಗ್ ಬಾಸ್ನ ಹೇಟ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ನನಗೂ ಕೂಡ. ತುಂಬ ಜನ ಇದ್ರ ಬಗ್ಗೆ ಯಾಕೆ ವೀಡಿಯೋ ಮಾಡ್ತೀಯ ಹಾಗೆ ಹೀಗೆ ಅನ್ನೋದು ಕೂಡ ಮಾತಾಡ್ತಾರೆ. ಯಾಕೆ ಮಾತು ಹೇಳ್ತಾರೆ ಅಂದರೆ, ಬಿಗ್ ಬಾಸಿಂದ ಏನು ಯೂಸ್ ಗುರು ಅಂತ. ಬಿಗ್ ಬಾಸ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಆಗಬೇಕಾಗಿತ್ತು, ಅದು ಆಗ್ತಾ ಇಲ್ಲ ಒಂದು ಸ್ವಲ್ಪ ಸೀಸನ್ಗಳಿಂದ, ಓಕೆನಾ? ಸೊ ಆಗ ತುಂಬ ಜನಕ್ಕೆ ಅದು ಇಷ್ಟ ಆಗ್ತಿಲ್ಲ, ಓಕೆನಾ? ಸೊ ಇದನ್ನು ಸರಿ ಮಾಡ್ಕೋಬೇಕು ಅಂದರೆ ಸೀಸನ್ 8 ಅನ್ಕೋತೀನಿ, ಶೈನ್ ಶೆಟ್ಟಿ ಅವರು ಇದ್ರಲ್ಲ ಸೀಸನ್. ಸೊ ಆ ರೀತಿ ಸೀಸನ್ಗಳು ಬರಬೇಕು ಅಂತ ಅನ್ಕೋತೀನಿ. ಸೀಸನ್ 6 ಕೂಡ ಚೆನ್ನಾಗಿತ್ತು, 8 ಕೂಡ ಚೆನ್ನಾಗಿತ್ತು. ಸೊ 6, 7, 8 ಈ ಥರ ಸೀಸನ್ಗಳು ಬಂತು ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಅಂದರೆ ಪ್ರತಿ ಸೀಸನ್ ಜಗಳ ಆಗುತ್ತೆ, ಮನುಷ್ಯ ಅಂದಮೇಲೆ ಇದ್ದಿದ್ದೆ ಅದು, ಕೋಪ ಮಾಡ್ಕೋತೀವಿ, ಬೇಜಾರು ಮಾಡ್ಕೋತೀವಿ, ಜಗಳ ಆಡ್ತೀವಿ, ಇದೆಲ್ಲ ಕಾಮನ್. ಆದರೆ ಎಂಟರ್ಟೈನ್ಮೆಂಟ್ ಅನ್ನೋದು ಜಾಸ್ತಿ ಬರಬೇಕಾಗತ್ತೆ. ಅದು ಸ್ವಲ್ಪ ಸೀಸನಿಂದ ಮಿಸ್ಸಿಂಗ್ ಆಗ್ತಿದೆ. ಅದರಲ್ಲೂ ಕೂಡ ತುಂಬ ಹೆವಿ ಟಾಕ್ಸಿಕ್ ಆಗ್ತಿರುವಂಥದ್ದು. ಅದಕ್ಕೆ ಒಂದು ಎಕ್ಸಾಂಪಲ್ ಬಿಗ್ ಬಾಸ್ ಸೀಸನ್ 10 ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಹೇಟು, ಸಿಕ್ಕಾಪಟ್ಟೆ ಜಗಳ, ಮನುಷ್ಯತ್ವನೇ ಮರೆತು ಬಿಹೇವ್ ಮಾಡಿದಂಥ ರೀತಿಗಳು. ಸೊ ಇದೆಲ್ಲ ನೋಡಿದ್ದೀವಿ. ಇದಕ್ಕೆಲ್ಲ ಕಾರಣ ಆಗಿದ್ದಂಥದ್ದು ಇದೇ ಸೆಲೆಕ್ಷನ್ ಅಂತದ್ದು. ಈ ಸೀಸನ್ ಕೂಡ ಇಲ್ಲಿ ಬರುವಂಥ ಕೆಲವೊಂದು ನೇಮ್ಗಳು ನೋಡ್ತಿರ್ಬೇಕಾದ್ರೆ ಸೇಮ್ ಅದೇ ರೀತಿ ಫಾಲೋ ಮಾಡ್ತಾರೆ ಅಂತ ಅನ್ಸುತ್ತೆ. ಎಲ್ಲ ಒಂದು ಕಡೆ ನೆಗೆಟಿವ್ ಆಗಿ ಟ್ರೋಲ್ ಆದವ್ರನ್ನ ಅಥವಾ ಸೊಸೈಟಿಲಿ ಒಂದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಇರೋರನ್ನ ಕರ್ಕೊಬರೋಂಥದ್ದನ್ನು ಮಾಡ್ತಾ ಇದ್ದಾರೆ ಅಂತ ಅನಿಸಿದೆ. ಸೊ ಇದನ್ನು ನೋಡಿದಾಗ ಬೇಜಾರಾಯಿತು, because at least ಕಲಿಬೇಕಾಗತ್ತೆ ಓದ್ ಪ್ರೀವಿಯಸ್ ಸೀಸನ್ ಏನಾಗಿದೆ ಏನ್ ಕತೆ ಅನ್ನೋದ್ರ ಬಗ್ಗೆ. ಬಟ್ ಅಗೇನ್ ಇವ್ರು ಅದೇ ಮಿಸ್ಟೇಕ್ನ ಮಾಡ್ತಾ ಇದ್ದಾರೆ ಅಂತ ಅನಿಸಿದೆ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಬಿಗ್ ಬಾಸ್ನ ನಿಜ ನೀವು ಹೇಟ್ ಮಾಡ್ತೀರಾ ಅಂದರೆ ಇದೊಂದೇ ಕಾರಣ ಇರುತ್ತೆ, because ಇಲ್ಲಿ ಬರುವಂಥ ಒಂದು ನೆಗೆಟಿವಿಟಿ ಏನಿದೆ ಅದು ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ, ಇದರಿಂದ ನೆಗೆಟಿವ್ ಪರಿಣಾಮಗಳು ಬೀರುತ್ತೆ ಅಂತ. ಬಟ್ ಏನಂದರೆ ಅದನ್ನು ಪಾಸಿಟಿವ್ ಮಾಡಬೇಕು ಅಂದರೆ ಒಂದು ಒಳ್ಳೆ ಕಂಟೆಸ್ಟ್ಗಳನ್ನ ಕರ್ಕೊಬರ್ಬೇಕು, ಎಸ್ಪೆಷಲಿ ಎಂಟರ್ಟೈನ್ಮೆಂಟ್ ಮಾಡುವಂಥ ಕೆಪಾಸಿಟಿ ಇರುವಂಥವ್ರನ್ನ. ಸೊ ಅವಾಗ ಮಾತ್ರ ಅದು ಸಾಧ್ಯ ಆಗುವಂಥದ್ದು. ಅದರಲ್ಲೂ ಈ ಕ್ಲೋಸ್ ಇರುವಂಥವ್ರನ್ನ ಕರ್ಕೊಬಂದರೆ, ಒಬ್ಬೊಬ್ರು ಪರಿಚಯ ಇರುವಂಥ ಕರ್ಕೊಬಂದರೆ, ಅವ್ರ ಗ್ರೂಪ್ಗಳು ಮಾಡ್ಕೊಂಡು ಪ್ರೀವಿಯಸ್ ಸೀಸನ್ ಆಯ್ತಲ್ಲ ಆ ಥರ ಮಾತಲ್ಲಿ ಇಡ್ತಾ ಇಲ್ಲದಂತೆ ಮಾತುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅಥವಾ ಸೆಲೆಕ್ಷನ್ ಮಾಡಬೇಕಾಗುತ್ತೆ ಬಿಗ್ ಬಾಸ್ ಟೀಮ್ ಅವರು. ಸೊ ನೋಡೋಣ ಏನು ಮಾಡ್ತಾರೆ ಅನ್ಕತೆ ಅಂತ. ಆ್ಯಂಡ್ ಇವಾಗ ಮೇಯ್ನಾಗಿ ಒಂದು ವಿಷಯ ಹೇಳ್ತೀನಿ, ಏನಪ್ಪ ಅಂದರೆ ಟಾಪಿಕ್ ಇರೋದೇ ಅದ್ರ ಮೇಲೆ. ಈ ಬಿಗ್ ಬಾಸ್ ಸೀಸನ್ 11ಗೆ ಯಾರು ಬರ್ತಾರೆ ಅನ್ಕತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಲೀಸ್ಟ್ಗಳು ಸಿಗುತ್ತೆ, ಓಕೆನಾ? ಒಂದಿಷ್ಟು ಸೋರ್ಸ್ಗಳಿಂದ, ಒಂದು ಟ್ರೋಲ್ ಪೇಜ್ಗಳಿಂದ ಒಂದಿಷ್ಟು ಅಪ್ಡೇಟ್ಗಳು ಸಿಗುತ್ತೆ, ಓಕೆನಾ? ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ಬೋದು. ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ನಾವೊಂದು 10 ಜನದ ಹೆಸರು ಹೇಳಿದರೆ ಅದು ಬರೋದೇ ಒಂದು 5 ಜನ. ಸೊ ಇದ್ರ ಹಿಂಗಿರ್ಬೇಕಾದ್ರೆ ಇವಾಗ ನಾನು ಅದು ವೀಡಿಯೋ ಮಾಡಿದೆ ಅಂದರೆ ನೆಕ್ಸ್ಟ್ ಒಂದು ದಿನ ಅವ್ರು ಬರಲಿಲ್ಲ ಅಂದಾಗ ಹೇಗೆ ನನ್ನ ಮೇಲೆ ನಿಮ್ಗೆ ಬೇಜಾರಾಗ್ಬೋದು. ಸೊ ಹಾಗೆ ನಾನು ನಿಮ್ಮನ್ನೇ ಕೇಳ್ತಿದ್ದೀನಿ, ನಿಮಗೆ ಓಕೆ ಒಂದಿಷ್ಟು ಒಂದು 10 ಜನ ಒಂದು 5 ಜನ ಅಂದರೆ ಕನ್ಫರ್ಮ್ ಬಂದೇ ಬರ್ತಾರೆ. ಸೊ ಹಾಗೆ ಇದ್ರ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಮಾಡ್ಬೋದು, ಬಟ್ ಬೇಡ ಅಂದರೆ ನಿಮ್ಮ ಇಷ್ಟ. ಸೊ ಮಾಡಲಾ ಬೇಡ ನೀವು ಹೇಳಿ. ಒಂದಿಷ್ಟು ಜನ ಹೆಸರುಗಳು ಆಲ್ರೆಡಿ ಬರ್ತಾ ಇದೆ. ಆ್ಯಂಡ್ ಯಾರಿಗೆ ಇನ್ವಿಟೇಷನ್ ಹೋಗಿದೆ, ಯಾರು ರಿಜೆಕ್ಟ್ ಮಾಡಿದ್ದಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಅಪ್ಡೇಟ್ಗಳು ಸಿಗ್ತಿರುವಂಥದ್ದು. ಅದರಲ್ಲೂ ಕೂಡ ಕೆಲವೊಂದು ವೆಬ್ಸೈಟ್ಗಳಲ್ಲಿದೆ ಅಪ್ಡೇಟ್ಗಳು. ಒಬ್ಬ ಎಂತೆಂಥವ್ರ ನೇಮ್ ಇದೆ ಅಂದರೆ ನಗು ಬರುತ್ತೆ. ಹಾಗೆ ತುಂಬ ಟ್ಯಾಲೆಂಟ್ ಇರೋರು ಕೂಡ ಇದ್ದಾರೆ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಸೊ ಇಲ್ಲಿ ನಾವು ಸುದೀಪಣ್ಣ ಕೂಡ ಒಂದು ಸಲ ಹೇಳಿದ್ರು, ನೆನಪಿರ್ಬೋದು ನಿಮಗೆ, ಒಂದು ಇಂಟರ್ವ್ಯೂನಲ್ಲಿ. ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಇವರೇ ನಾವೇ ಹೋಗ್ತಿದ್ವಿ ಏನು ಕತೆ ಅನ್ನೋದ್ರ ಬಗ್ಗೆ. ಎಲ್ಲರೂ ಕೂಡ ಸುಮಾರು ಜನಕ್ಕೆ ಇನ್ವಿಟೇಷನ್ ಹೋಗಿರುತ್ತೆ, ಎಲ್ಲರೂ ಕೂಡ ಪ್ಯಾಕ್ ಮಾಡ್ಕೊಂಡಿರ್ತಾರೆ. ಆದರೆ ಲಾಸ್ಟಲ್ಲಿ ಯಾರು ಕಾಲ್ ಹೋಗುತ್ತೆ, ಯಾರನ್ನ ರಿಜೆಕ್ಟ್ ಮಾಡ್ತಾರೆ ಅಂತ ಅವ್ರಿಗೂ ಕೂಡ ಐಡಿಯಾ ಇರೋದಿಲ್ಲ. ಇದಕ್ಕೆ ಎಕ್ಸಾಂಪಲ್ ಆಗಿ ಪ್ರೀವಿಯಸ್ ಸೀಸನ್ ಕೂಡ ಒಂದು 3 ಜನದ ಅದೇ ರೀತಿ ಆಗಿತ್ತು. ಒಂದಿಷ್ಟು ನೀವು ಇಂಟರ್ವ್ಯೂ ಕೂಡ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಇದೇ ರೀತಿ ಪ್ರೊಸೆಸ್ ಫಾಲೋ ಆಗುವಂಥದ್ದು. ಸೊ ಹಾಗಾಗಿ ಎಕ್ಸಾಕ್ಟಾಗಿ ಇವರೇ ಬರ್ತಾರೆ ಅಂತ ಹೇಳೋದಕ್ಕೆ ಕಷ್ಟ ಇದೆ. ಆದರೆ ಒಂದಿಷ್ಟು ನನಗೆ ಫಾರ್ ಎಕ್ಸಾಂಪಲ್ ನನಗೆ ಯಾವುದೋ ಒಂದು ಇನ್ವಿಟೇಷನ್ ಅಂತ ಬಂತಂದಾಗ ನಾನು ಒಬ್ಬ ನನ್ನ ಫ್ರೆಂಡ್ ಹತ್ರ ಇಟ್ಕೊಂಡಿದ್ದೀನಿ, ಅವನಿಗೆ ಇನ್ನೊಬ್ಬನಿಗೆ ಹೇಳಿರ್ತಾನೆ. ಸೊ ಈ ರೀತಿ ಒಂದಿಷ್ಟು ಲೀಕ್ ಆಗಿರುತ್ತೆ. ಸೊ ಹಾಗಾಗಿ ಆ ಲೀಕ್ ಆಗಿರುವಂಥ ನೇಮ್ಗಳನ್ನ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ನೀವು ಓಕೆ ಅಂದರೆ ಸೊ ಏನು ಮಾಡೋಣ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಈ ಬಿಗ್ ಬಾಸ್ ಸೀಸನ್ 11 ಹೇಗಿರ್ಬೋದು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.